ಹೇಳ್ಕೊಂಡೇ ಬಂದ್ರಿ ಸರ್, ಯಾವಾಗ ಮದ್ವೆ, ಯಾವಾಗ ಮದ್ವೆ. ಸೊ ಫೈನಲಿ ಇವಾಗ ಅನೌನ್ಸ್ಮೆಂಟ್ ಮಾಡಿದ್ರಿ. ಆಮೇಲೆ ಗೊತ್ತಾಯ್ತು, ಅವ್ರನ್ನೆಲ್ಲ ನಾವು ಸರ್ಚ್ ಮಾಡಿದ್ವಿ, ಅದು ಇದು ಅಂತ. ನಿಮಗೆ ಅವರಲ್ಲಿ ಅಂತ ಕ್ವಾಲಿಟಿ ಏನ್ ಇಷ್ಟ ಆಯ್ತು, ಈಕೆಯನ್ನೇ ನಾನು ಬಹಳ ಸಂಗಾತಿಯಾಗಿ ಆ, ಮಾಡ್ಕೊ ಮದುವೆ ಮಾಡ್ಕೊಬೇಕು ಅಂತ ಯಾಕೆ ಅನ್ನಿಸ್ತು ಅಂತ?
ಅದು ನಾನು ಯಾವಾಗಲೂ ಹೇಳ್ತಾ ಇದ್ದಲ್ಲ, ನನಗೆ ಯಾರು ನೋಡಿದಾಗ ನನಗೆ ಅನ್ಸಿದ್ರೆ ಆಗ್ತೀನಿ ಅಂತ. ಅವರು ನೋಡಿದಾಗ ಅನಿಸ್ತು. ಅಂದರೆ
ಯಾವ ಗುಣ ಇಷ್ಟ ಆಯ್ತು?
the the most simplest form ನೋಡ್ಬೋದು ಅವರಲ್ಲಿ. The most, ನಾನು ಯಾವಾಗಲೂ ಹೇಳ್ತಿರ್ತೀನಿ, the most simplest form of human ನೀನು ಅಂತ. ಸೊ ಮೋಸ್ಟ್ಲಿ ನನಗೆ ಅದೇ ಇಷ್ಟ ಆಗಿದ್ದು. ಆ್ಯಂಡ್ ಥಾಟ್ ಪ್ರೋಸೆಸ್ ಮ್ಯಾಚ್ ಆಯಿತು, ಅವರ ಪ್ರೊಫೆಷನಲ್ ಎಥಿಕ್ಸ್ ಇಷ್ಟ ಆಯಿತು, ಎಲ್ಲವೂ. ಆ್ಯಂಡ್ ಮಾತಾಡ್ತಾ ಮಾತಾಡ್ತಾ ಇಲ್ಲ ಜೊತೆಗಿರಬೇಕು ಅಂತ ಅನ್ನಿಸ್ತು. I don't ಅದನ್ನು ಹೆಂಗೆ ಎಕ್ಸ್ಪ್ಲೈನ್ ಮಾಡಬೇಕು ಗೊತ್ತಾಗಲ್ಲ. ಚೆನ್ನಾಗಿರುತ್ತೆ ಆ, ಬದುಕು ಜೊತೆಗಿದ್ರೆ ಅಂತ ಅನ್ನಿಸ್ತು. She's a good friend. ಯಾವುದನ್ನು ನಾನೇನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇರಲ್ಲ, ಎಲ್ಲದೂ ತುಂಬ ಚೆನ್ನಾಗಿ ಅವ್ರಿಗೆ ಅರ್ಥ ಆಗುತ್ತೆ.
ಅವ್ರಿಗೆ ಮೈಕ್ ಕೊಡಿ ಸರ್, ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ.
ನಿಮ್ಮ ಪ್ರಶ್ನೆ? ಒಂದು ವರ್ಷ ಸರ್, ಅಷ್ಟೇ, ಒಂದು ವರ್ಷ.
ಸರ್, ಮೊದಲ ಭೇಟಿ, ಮೊದಲ ಪರಿಚಯ ಇಟ್ಕೊಳ್ತದೆ ಯಾವಾಗ?
ನನಗೆ ಒಂದಿಷ್ಟು ವರ್ಷದಿಂದ ಸ್ಟೂಡೆಂಟ್ ಆಗಿದ್ದಾಗ ಒಂದ್ಸರಿ ಮೀಟ್ ಮಾಡಿದ್ದೆ ನಾನು. ಆ್ಯಸ್ ಅ ಫ್ಯಾನ್ ನನ್ನನ್ನು ಮೀಟ್ ಮಾಡಿದ್ರು ಅವರು. ಅವಾಗಿನ್ನೂ she was a student. Jayanagar fourth ಬ್ಲಾಕಲ್ಲಿ ಒಂದು ನಾರ್ತ್ ಕರ್ನಾಟಕ ಇದರಲ್ಲಿ ಊಟ ಮಾಡಿಸ್ಬಿಟ್ಟು ಮಾತಾಡಿಸಿ ಕಳಿಸಿದ್ದೆ ನಾನು. ಅದಾದಮೇಲೆ ಯಾವಾಗಲಾದರೂ ಇನ್ಸ್ಟಾಗ್ರಾಮಲ್ಲಿ ಇದರಲ್ಲಿ ಎಲ್ಲ ನಂದು ಯಾವ್ದಾದ್ರು ಸಿನಿಮಾ ಹಿಟ್ ಆದಾಗ ಅಥವಾ ನಂಗೆ ಯಾವ್ದಾದ್ರು ಅವಾರ್ಡ್ ಬಂದಾಗ ಅಥವಾ ಪೇಪರಲ್ಲಿ ಏನೋ ನೋಡಿದಾಗ, ಏ ಕಂಗ್ರ್ಯಾಚುಲೇಷನ್ಸ್, ಹೇಗಿದ್ದೀರಾ ಅಂತ ಏನೋ ಒಂದು ಮೆಸೇಜ್ ಬಂದು, ನಾನು ಅದಕ್ಕೆ ಚೆನ್ನಾಗಿದ್ದೀನಿ ಡಾಕ್ಟ್ರೆ ಅಂತ ಹೇಳಿ ಹಂಗೆ ರಿಪ್ಲೈ ಮಾಡಿ ಸುಮ್ಮನಾಗಿರ್ತಾ ಇದ್ದೆ. ಸೊ ಈ ಒಂದು ವರ್ಷದ ಹಿಂದೆ ಆ, ಭೇಟಿ ಮಾಡಿದ್ಮೇಲೆ, ಅಂದರೆ ಒಂದ್ಸರಿ ಮೀಟ್ ಮಾಡೋಣ ಮತ್ತೆ ಅಂತ ಅನಿಸ್ತು, ಮೀಟ್ ಮಾಡಿದೆ. ಹಂಗೆ ಅದಾದಮೇಲೆ ಜರ್ನಿ ಕಂಟಿನ್ಯೂ ಆಯಿತು.
ಎಲ್ಲ ಲವ್ ಸ್ಟೋರಿಗಳ ಥರ ಪ್ರಪೋಸ್ ಮಾಡೋದು ಅದೆಲ್ಲ ಇತ್ತ?
ಆ ಥರ ಎಲ್ಲ ಏನಿಲ್ಲ.
ಹಾಗೆ ಹಾಗೆ ಮಾತಾಡ್ತಾ ಮಾತಾಡ್ತಾ.
ಹಾಗೆ ನನ್ನ ಫ್ರೆಂಡ್ಸ್ಗೆಲ್ಲ ಪರಿಚಯ ಮಾಡಿಸ್ತಾ ಇದ್ದೆ, ನನ್ನ ಸ್ಕೂಲ್ ಫ್ರೆಂಡ್ಸಿಗೆ ಪರಿಚಯ ಮಾಡಿಸ್ತಾ ಇದ್ದೆ. ಅವರೇ ನಮ್ಮ ತಂದೆ ತಾಯಿಗೆ ಪರಿಚಯ ಮಾಡಿಸಿದ್ರು. ಆಮೇಲೆ ನಮ್ಮ ತಂದೆ ನನ್ನ ಹಿಂದೆ ಬಿದ್ದರು, ಅವ್ರ ಮನೆಗೆ ಮಾತಾಡ್ಬೇಕು ಮಾತಾಡ್ಬೇಕು ಮಾತಾಡಬೇಕು ಅಂತ. ಹಂಗಂಗೆ ಅದು ಆಯಿತು.
ಅಜ್ಜಿ ಹೇಗಿದ್ದಾರೆ ಸರ್? ಅಜ್ಜಿ ತೋರಿಸ್ಕೊಂಡು ಸಂದರ್ಭದಲ್ಲಿ ನಿಮ್ಮ ಅಜ್ಜಿ ಕನಸಿತ್ತು ನಿಮ್ಮ ಮದುವೆ ನೋಡ್ಬೇಕು ಅಂತ.
ಅದು ಖುಷಿಯಾಗಿದ್ರು. ಅವ್ರನ್ನ ನಾನು ಭೇಟಿ ಮಾಡಿಸ್ದೆ, ಅದೊಂದು ಸಮಾಧಾನ ನನಗೆ. ಇವಾಗ ಅವರಿಲ್ಲ, ಅವ್ರನ್ನ ಭೇಟಿ ಮಾಡಿಸಿದ್ದೊಂದು ಭಾಳ ಸಮಾಧಾನ. She was very happy.
Sir, ನಿಮ್ಮ ಲೈಫ್ಗೆ ಧನ್ಯತಾ ಅವರು ಸಿಕ್ಕಿರೋದು, ನೀವೇ ಧನ್ಯ.
ಹಾಂ,
ಧನ್ಯತಾ ಅವರು ನಿಮಗೆ ಸಿಕ್ಕಿರೋದು ಸಿಕ್ಕಿರೋದ್ರಿಂದ ನೀವೇ.
ಅದಕ್ಕೆ ಫಸ್ಟ್ ವಿಡಿಯೋದಲ್ಲಿ ಹಾಕಿದ್ನಲ್ಲ ನಾನು ಧನ್ಯ ಅಂತ.
ಸರ್, ನಿಮಗೆ ಯಾವ ಕ್ವಾಲಿಟೀಸ್ ಇಷ್ಟ ಆಯ್ತು ಅವರಿಗೆ ಸರ್, ನಿಮ್ಗೆ ಯಾವ ಕ್ವಾಲಿಟಿ ಇಷ್ಟ ಆಯ್ತು ಅಂತ?